ಸೌತ್ ಕೆನರಾ ಫೊಟೋಗ್ರಾಫರ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, mangalore ವಲಯದ ವತಿಯಿಂದ ರಜತ ಸಂಭ್ರಮ 2025-26 ಅಂಗವಾಗಿ ಲಲಿತಾ ಗೀತಾ ಅನಾಥಾಶ್ರಮದಲ್ಲಿ ಹಿರಿಯರ ಜೊತೆ ದೀಪಾವಳಿ ಹಬ್ಬದ ಆಚರಣೆಯನ್ನ ನಡೆಸಲಾಗಿದೆ. ಬಿಕರ್ನಕಟ್ಟೆಯ ಬಳಿಯ ಲಲಿತಾ ಗೀತಾ ಅನಾಥಾಶ್ರಮ ಸಂಸ್ಥೆಯು ಸುಮಾರು 4 ವರ್ಷಗಳಿಂದ ನಿರಾಶ್ರಿತರಿಗೆ ಆಶ್ರಯ ನೀಡುತ್ತಿದ್ದು, ಈ ಸಂಸ್ಥೆಯ ಮುಖ್ಯಸ್ಥೆಯಾಗಿ ಗೀತಾ ಅವರು 3 ನಿರಾಶ್ರಿತರಿಂದ ಸರಿಪಳ್ಳ ಪರಿಸರದಲ್ಲಿ ಆರಂಭ ಮಾಡಿದ ಈ ಅನಾಥಾಶ್ರಮ ಈಗ 4ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಅನಾಥಾಶ್ರಮದಲ್ಲಿ 40 ಹಿರಿಯರು ಆಶ್ರಯ ಪಡೆಯುತ್ತಿದ್ದು, ಇದರಲ್ಲಿ 10 ಮಹಿಳೆಯರು ಹಾಗೂ 30 ಪುರುಷರು ಇದ್ದಾರೆ. ಇವರೊಂದಿಗೆ ಸೌತ್ ಕೆನರಾ ಫೊಟೋಗ್ರಾಫರ್ ಅಸೋಸಿಯೇಷನ್ registered Dakshina Kannada, Udupi ಜಿಲ್ಲೆ, mangalore ವಲಯದಿಂದ ದೀಪಾವಳಿಯನ್ನ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಶ್ರೀಕಾಂತ್ ತಿಲಕ್, ಪ್ರಧಾನ ಕಾರ್ಯದರ್ಶಿ ನವೀನ್ ಬಂಗೇರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಗೆ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ನಿಮ್ಮೊಟ್ಟಿಗೆ ನಾವು ಒಂದು ದೀಪಾವಳಿ ಆಚರಿಸುವುದಂದರೆ ನಮಗೆ ಒಂದು ಹಿರಿಯರೊಟ್ಟಿಗೆ ದೀಪಾವಳಿ ಆಚರಿಸೋದು ತುಂಬ ಖುಷಿಯ ವಿಷಯ. ಅದಕ್ಕಾಗಿ ನಿಮಗೆ ಇವತ್ತು ವಂದನೆಗಳನ್ನು ಕೇಳ್ತಾ ಇದ್ದೇನೆ. ಹಾಗೆ ಇವತ್ತು ನಮಗೆ ಇಷ್ಟು ಮುಂದುವರಿಸಲು ನಾನು ಮೊದಲು ಪ್ಲ್ಯಾನ್ ಮಾಡ್ತಾಯಿದ್ದೆ. ಆವಾಗ ಅರುಣ್ ಸರ್ಗೆ ಫೋನ್ ಮಾಡಿದೆ, ಹೀಗೆ ನಾವೊಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ, ಯಾಕಂದರೆ ಸ್ವಲ್ಪ ಬಜೆಟ್ ಸ್ವಲ್ಪ ತುಂಬ ಉಂಟು, ಅದಕ್ಕೆ ನೀವು ಮಾಡಿ, ನಾವು ನಿಮ್ಮ ಬೆರಿಸ ಯಾವಾಗಲೂ ಇದ್ದೇವೆ ಅಂತ ಹೇಳಿದ್ದು. ನಮಗೆ ಯಾವಾಗ ಒಂದು ಹೆಮ್ಮೆ ಆಯಿತು. ಬಂದು ಲಾಸ್ಟ್ ನಿಖಿಲ್ ಡಿಸೋಜ ಬಂದು ಹೇಳಿದ್ದು, ಹೀಗೆ ಒಂದು ಇಲ್ಲಿ ಆಶ್ರಮ ಉಂಟು, ನಾವೆಲ್ಲ ಬಂದಲ್ಲಿ ನೋಡಿ ಮಾತಾಡಿ ಕಾಲ್ ಮಾಡಿದ್ದು, ನೀವು ಮುಂದೆ.